ಇದರಲ್ಲಿ ಇಲ್ಲಿ ಎರಡು ಸಮಸ್ಯೆ ಇದೆ ಒಂದು ರೆಗ್ಯುಲರ್ ಫೈನಾನ್ಸ್ ತೊಂದರೆ ಒಂದು ಸಮಸ್ಯೆ ಇದೆ ಒಂದು ಸಬ್ಸಿಡಿ ಅಂತ ಏನು ಆಗಿದ್ದಾರೆ ಅವ್ರದ್ದು ನಮ್ಮ ಜಿಲ್ಲೆಯಲ್ಲಿ ಪ್ರಮುಖವಾಗಿರುವಂಥ ಸಮಸ್ಯೆ ಅದಕ್ಕೆ ನಮ್ಮ ವಿನಂತಿ ಅಂದರೆ ಸರ್ ರೆಗ್ಯುಲರ್ ತುಂಬೋರು ತುಂಬಲೇಬೇಕು ಯಾಕಂದ್ರೆ ನಾವು ಸರ್ಕಾರ ಅವ್ರಿಗೆ ಹೆಲ್ಪ್ ಮಾಡಲಿಕ್ಕೆ ಮಾತ್ರ ಅಂದರೆ ಹ್ಯಾರಾಶ್ಮೆಂಟ್ ಆಗಬಾರ್ದು ಅವಶ್ಯಕಿದ್ರೆ ಅವ್ರು ಟೈಮ್ ಕೊಡಂತ ಸರ್ಕಾರ ಮುಖ್ಯಮಂತ್ರಿ ಮಟ್ಟದಲ್ಲಿ ಹೇಳಿದೆ ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಕೂಡ ನಾವು ಹೇಳುವಂಥ ಪ್ರಯತ್ನ ಮಾಡ್ತೀವಿ ಇಲ್ಲಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ವಿ ರೆಗ್ಯುಲರ್ ತುಂಬ ಟೈಮ್ ಬೇಕಾದ್ರೆ ಕೊಡಬೇಕು ಎರಡನೇ ಸಮಸ್ಯೆ ಬಂದದ್ದು ಏನು ಸಬ್ಸಿಡಿ ಅಂತೇಳಿ ಮೋಸ ಹೋಗಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಹದಿನೈದು ಸಾವಿರ ಹೆಚ್ಚಿಗೆ ಅವ್ರ ಬಗ್ಗೆ ಯಾಕಂದ್ರೆ ಮೋಸ ಹೋಗಿದೆ ಅಂತ ನಿಜ ಅವ್ರಿಗೆ ಯಾಕಂದ್ರೆ ಅವ್ರು ಹೇಳಿದ್ದೇ ಹೇಳಿದ್ದು ನಿಮ್ಗೆ ಸಬ್ಸಿಡಿ ಐವತ್ತು ಸಾವಿರ ನೀವು ತೆಗೆದುಕೊಳ್ಬೇಕು ಐವತ್ತು ಸಾವಿರ ನಾವು ತೆಗೆದುಕೊಳ್ತೀವಿ ಅದು ನಾವು ತುಂಬಿಕೊಳ್ತೀವಿ ಸೊ ಈಗ ಅವ್ರು ತುಂಬಲಿಕ್ಕೆ ರೆಡಿ ಇಲ್ಲ ಹೀಗಾಗಿ ಇವರು ಯಾರು ಸೈನ್ ಮಾಡಿದರು ಅವ್ರ ಕಡೆ ಬಂದು ಇವರು ದುಡ್ಡು ಸ್ವಾಭಾವಿಕ ಯಾಕಂದ್ರೆ ಸೈನ್ ಮಾಡಿದಾರೆ ಇವರು ದುಡ್ಡು ಬಂದರೆ ಅದಕ್ಕೆ ಅವ್ರ ಹೆಲ್ಪ್ಗಾಗಿ ಏನು ಮೋಸಗಿದ್ದಾರೆ ಪೊಲೀಸು ತಹಶೀಲ್ದಾರು ನಾವು ಜಿಲ್ಲಾಡಳಿತ ಒಂದು ಕಮಿಟಿ ಮಾಡಿ ಇಂಡಿವಿಜುವಲ್ ಸರ್ಚ್ ಮಾಡ್ತಾ ಇದ್ವಿ ಸೊ ಅವ್ರ ಕಡೆಯಿಂದ ತುಂಬಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ವಿ ಪೊಲೀಸ್ ಹೆಲ್ಪ್ ಇರ್ಬೋದು ತಹಶೀಲ್ದಾರ್ ಹೆಲ್ಪ್ ಇರ್ಬೋದು ಬೇರೆ ಬೇರೆ ಎಲ್ಲರಿಂದ ಸೊ ಯಾರು ತುಂಬ್ತಾರೋ ಅವ್ರಿಗೆ ಅಡ್ಸಿಗೆ ಬರಲು ಅವರು ವ್ಯಕ್ತಿಕವಾಗಿ ರೆಗ್ಯುಲರಾಗಿ ಹೋಗ್ಬೇಕು ಮತ್ತು ಸರ್ಕಾರದಿಂದ ಯಾವುದೇ ರೀತಿಯಿಂದ ಇದಕ್ಕೆ ದುಡ್ಡು ಮನ್ನಾ ಮಾಡ್ತಾರೆ ಅನ್ನೋದು ಸುಳ್ಳು ಯಾಕಂದ್ರೆ ಮಾಡ್ಲಿಕ್ಕೆ ಆಗೋಲ್ಲ ಟೈಮಿಗೆ ಹೆಲ್ಪ್ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಷ್ಟೇ ಅದಕ್ಕಾಗಿ ಎಲ್ಲರೂ ಸಹಕಾರ ಮಾಡಬೇಕು ತಗೊಂಡವರು ಸಹಕಾರ ಮಾಡಬೇಕು ಕೊಟ್ಟವರು ಸಹಕಾರ ಮಾಡಬೇಕು ನಮ್ಮ ಜಿಲ್ಲಾಡಳಿತದಿಂದ ಏನು ಬೇಕು ನಾವು ಅದನ್ನು ಮ್ಯಾಕ್ಸಿಮಮ್ ಅವ್ರಿಗೆ ಸಪೋರ್ಟ್ ಕೊಟ್ಟು ಇದನ್ನ ಪರಿಹಾರ ಮಾಡಲಿಕ್ಕೆ ಅದೇ ನಮಗೂ ಅದನ್ನ ಹುಡುಕಬೇಕಿಲ್ಲ ಅದೇ ನಮಗೂ ಗೊತ್ತಾಗ್ತಾ ಹದಿನೈದು ಸಾವಿರ ಎಲ್ಲ ಜನ ಇವ್ರ ಕಡೆ ಮೀಟಿಂಗ್ ಮಾಡಿ ಅಲ್ಲಿ ಹೋಗಿದ್ದಾರೆ ಅವರು ಸೊ ಅದನ್ನೇ ಈಗ ಪೊಲೀಸರು ಅದನ್ನು ಅವ್ರಿಗೆ ಜವಾಬ್ದಾರಿ ಕೊಡ್ತಾ ಇದೀವಿ ಯಾರು ಅವ್ರನ್ನ ಮೀಟಿಂಗ್ ಮಾಡಿದ್ರು ಹೆಂಗೆ ಮಾಡಿದ್ರು ಐವತ್ತು ಸಾವಿರ ಸಬ್ಸಿಡಿ ಯಾರು ಹೇಳಿದ್ರು ಅವ್ರಿಗೆ ಮತ್ತೆ ದುಡ್ಡು ತೆಗೆದು ಇವ್ರ ಅಕೌಂಟಿಗೆ ದುಡ್ಡು ಬಂದದ್ದು ಹಂಡ್ರೆಡ್ ಪರ್ಸೆಂಟ್ ಇವ್ರ ಅಕೌಂಟಿಗೆ ಫಿಫ್ಟಿ ಪರ್ಸೆಂಟ್ ವಾಪಸ್ಸು ಅವ್ರು ಕೊಟ್ಟಿದ್ದಾರೆ

ಟಾರ್ಚರ್ ಮಾಡ್ತಾ ಇದ್ದಾರೆ ಸಾಲ್ ವಸೂಲಾತಿ ವಿಚಾರದಲ್ಲಿ ಥರ್ಡ್ ಪಾರ್ಟಿಯಿಂದ ಇಂದ ಗುಂಡಾಗಿರಿ ನಾವ್ ಎರಡು ಕಡೆ ಅದೇ ಪೊಲೀಸರು ತುಂಬ ಅವ್ರಿಗೆ ಅವ್ರ ತುಂಬ ತುಂಬ್ರಿ ತುಂಬಿದ್ರೆ ನಾವು ಈಗಾಗಲೇ ಇಷ್ಟು ಜನ ಪೊಲೀಸ್ ಹೇಳಿದೀವಿ ಈಗಾಲೇ ಆಕ್ಷನ್ ಕೊಡ್ತಾ ಇದೀವಿ ಬಹಳಷ್ಟು ಜನ ಫೈನಾನ್ಸ್ ಪೊಲೀಸ್ ಸ್ಟೇಷನ್ ವರೆಗೆ ಬಂದು ಕೂಡಿಸಿ ಅವರು ವಾರ್ನಿಂಗ್ ಮಾಡಿ ಬಿಟ್ಟಿದೀವಿ ಸುಮಾರು ಆಗಿ ಮಕ್ಕಳಿದ್ರು ಅವ್ರಿಗೆ ಹೊರಗೆ ಹಾಕಿ ಬೀದಿ ಮೇಲೆ ತಂದು ಕೀಲಿ ಹಾಕಿ ಅವ್ರ ಗುಂಡಾಗಿರಿ ದಾದಾಗಿರಿ ಮಾಡುವಂತ ಅವ್ರ ಮೇಲೆ ಆಕ್ಷನ್ ಆಗ್ತಾ ಇಲ್ಲ ದೇಮಣಿ ಬೆಳಗಾವದಲ್ಲಿ ಒಂದ್ ಕಡೆ ಆಗಿದೆ ಅದು ಅದ್ರ ಬಗ್ಗೆ ಈಗಾಗಲೇ ಅದ್ರ ಬಗ್ಗೆ ಪೊಲೀಸರು ಹರ್ಯಾಸ್ಮೆಂಟ್ ಜಬರಸ್ತಿ ಮಾಡೋದಾದ್ರೆ

ಇದು ಸಮಸ್ಯೆ ಇದು ಕೊಟ್ಟವ್ರ ಮೇಲೆ ಏನು ಕ್ರಮ ಇಲ್ವಾ ಸರ್ ಯಾಕೆ ಅಷ್ಟು ಬ್ಲೈಂಡ್ ಆಗಿ ಅಷ್ಟು ಅಷ್ಟು ಜನ್ರಿಗೆ ಯಾರು ಒಬ್ರಿಗೆ ಹನ್ನೆರಡು ಕರೆ ಪ್ರಯಾಣಗಳಿಲ್ಲ ಇವತ್ತೇಳು ಸಾವಿರದಾಗ ಅವ ಏನೂ ಮಾಡಲ್ಲ ಉದ್ಯೋಗ ಖಾಲಿ ಊರಾಗ ಅಡ್ಡಾಡ್ತಾರೆ ಅದೇ ಅದೇ ಎಲ್ಲಾರ್ದೆ ಎಲ್ಲಾರು ತಪ್ಪಿದೆ ಅಲ್ಲ ಅದ್ರಾಗೆ ಎಲ್ಲಾರು ತಪ್ಪು ಫೈನಾನ್ಸ್ ಫೈನಲ್ದವ್ರಿಗೆ ಹೆಂಗೆ ಸರ್ ಬಡವ್ರಿಗೆ ಊಟ ಮಾಡಿ ಅವತ್ತಿನ ಜೀವನ ಸಗ್ಸೋದೇ ಕಷ್ಟ ಇದೆ ಅಂಥವ್ರಿಗೆ ಮೂರು ಲಕ್ಷ ಕಟ್ಟಂದ್ರೆ ಎಲ್ಲಿಂದ ಕಟ್ಟಿಲ್ಲ ಯಾಕ ಅದೇ ಬಂದಿದ್ರಾಗ ನಾವು ತುಂಬುಲಂತವ್ರು ಆಗ ನಮ್ಮ ಸಬ್ಸಿಡಿ ಇದೆ ನಾವು ತುಂಬುಲಂತ ಹೇಳಿ ಈಗ ಫೈನಾನ್ಸ್ ಅವ್ರಿಗೂ ಪನಿಶ್ಮೆಂಟ್ ಆಗಬೇಕಲ್ಲ ಸರ್ ಅದಾಗೆ ಎಲ್ಲರೇನು ತುಂಬ ಪನಿಷ್ಮೆಂಟ್ ಆಗತ್ತ ಎಲ್ಲರೂ ತುಂಬಿ ಥರ್ಡ್ ಪಾರ್ಟಿ ಥರ್ಡ್ ಪಾರ್ಟಿ ಅವ್ರು ಏನೋ ಕಿರ್ಕೊಳ ಕೊಡ್ತಾ ಇದ್ದಾರೆ ಟಾರ್ಚರ್ ಮಾಡ್ತಾ ಇದ್ರೆ ಅದಕ್ಕೆ ಬರೀಕ್ ಹಾಕಬೇಕಲ್ಲ ಅದ್ ನಮ್ಮ ಗಮನಕ್ಕೆ ಬಂದ್ರೆ ಪೊಲೀಸರು ಸಿಟಿ ಪೊಲೀಸ್ ಆಯ್ತು ನಾಲ್ಕು ರೂರಲ್ ಆಯ್ತು ಅವ್ರು ಈಗಾಗಲೇ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಒಂದು ವಾಟ್ಸಪ್ ಕೂಡ ಇಲ್ಲಿ ನೋಡಿ ವಾಟ್ಸಪ್ ಕೂಡ ಮಾಡಿದರೆ ಒಂದು ನಂಬರ್ ಕೊಟ್ಟಿದ್ದಾರೆ ಆಮೇಲೆ ಎಸ್ ಪಿ ಅವರು ಕೊಟ್ಟಿದ್ದಾರೆ ನಂಬರು ಈಗಾಗಲೇ ಸಾಕಷ್ಟು ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟಿದ್ರೆ ಸರಿಗ ಒಂದ್ ಕಡೆ ಜನರದ್ದಾಯ್ತು ನಿಜವಾಗ್ಲೂ ಹಣ ಕೊಟ್ಟಿದಾರಲ್ಲ ಕೆಲವೊಂದಿಷ್ಟು ಫೈನಾನ್ಸ್ ಅವ್ರಿಗೆ ಊರಿಗೆ ಹೋಗೋದು ಕಷ್ಟ ಆಗ್ಬಿಟ್ಟಿದೆ ಸೊ ಅಂತ ಪರಿಸ್ಥಿತಿಗಳು ನಿರ್ಮಾಣ ಆಗ್ತದೆ ಈಗ ಫೈನಾನ್ಸ್ ಅಟ್ಯಾಕ್ ನಡೀತಾ ಇದಾವೆ ಕೆಲವೊಂದಿಷ್ಟು ಜನ ಗುಂಪು ಕಟ್ಕೊಂಡು ಬಂದು ಈಗ ಸಾಲ ವಸೂಲಿ ಮಾಡೋದು ಪಟ್ಟವರು ಸಾಲ ತಗೊಳ್ಳೇಬೇಕು ಸೊ ಆ ನಿಟ್ಟಿನಲ್ಲಿ ಯಾವ ರೀತಿ ಹೇಳಿದ್ರೆ ತೊಂದರೆ ಪರ್ಟಿಕ್ಯುಲರ್ ಹೆಸರು ಹೇಳಿದ್ರೆ ಅದ್ರ ಬಗ್ಗೆ ನಾವು ಕ್ರಮ ಕೈ ಪರ್ಟಿಕ್ಯುಲರ್ ಹೆಸರು ಕೊಡಬೇಕು ಅಂತ ನಮಗೆ ತುಂಬ್ಲಿಕ್ಕೆ ಬಂದರೂ ಕೂಡ ಕೆಲವರು ಅಡ್ಡಿ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ ಅವರು ಅವ್ರು ತುಂಬಲಿಕ್ಕೆ ಬಂದರೂ ನೀವು ತುಂಬಾಡಿ ನಾಳೆ ಸಾಲ ಮಣ್ಣ ಆಗ್ತದೆ ಅಂತ ಹೇಳ್ತಾರೆ ಸಾಲ ಮಣ್ಣ ಆಗೋ ಪ್ರಶ್ನೆ ಐತಿ ಪ್ರಶ್ನೆ ಇಲ್ಲ ಆಗೋದು ಮಾಡ್ತಾರೆ ಪೊಲೀಸಿಗೆ ಹಚ್ಚಿದಿ ಕೆಲಸವನ್ನು ಹುಡುಕ್ತಿದ್ದಾರೆ ಅವರ ಹೆಸರಲ್ಲಿ ಭಾಳ ಕಡಿಮೆ ಇದೆ ಬೇರೆ ಬೇರೆ ಕಡೆ ಇನ್ವೆಸ್ಟ್ಮೆಂಟ್ ಮಾಡಿರ್ಬೋದು ಎಷ್ಟು ಫ್ರಾಡ್ ಆಗಿದೆ ಅನ್ನೋದು ಏನು ಆಗಿದೆ ನಂಬರ್ ಆಫ್ ಈಗ ಅಷ್ಟೆಲ್ಲ ಹದಿನೈದು ಸಾವಿರ ಹಿಡಿದ್ರೆ ಒಂದು ಲಕ್ಷ ಒಂದೂರಿ ಕೋಟಿ ನೂರ ಐವತ್ತು ಕೋಟಿ ಮಿನಿಮಮ್ ಅಷ್ಟರ ಆಗಿರ್ಬೋದು ನಮ್ಮ ಅಂದಾಜಿದೆ ಇನ್ನೂರು ಕೋಟಿ ವರೆಗೆ ಆಗಿರ್ಬೋದು ಸಭೆ ಮಾಡಿದೀವಿ ಅದರಲ್ಲಿ ಇನ್ನೂ ಮಂಜೂರಾತಿ ಕೊಡಬೇಕಾಗಿದೆ ಕೊಟ್ಟಿಲ್ಲ ನೀರಾವರಿ ಅವರು ಆದರೆ ಮೂಲ ಏನಾದರೂ ನಮ್ಮ ಪ್ರಾಧಿಕಾರ ಟ್ರಿಬ್ಯುನಲ್ ಇದೆ ತಿರುನಲ್ನಲ್ಲಿ ಅದಕ್ಕೆ ಇಂಡಸ್ಟ್ರಿಗೆ ಎಲ್ಲ ಅಂದ್ರೆ ಎಲ್ಲ ಡ್ಯಾಮಲ್ಲಿ ಇಷ್ಟೀಟ್ ಅಂತ ರಿಸರ್ವ್ ಮಾಡಿದ್ದಾರೆ ಇಂಡಸ್ಟ್ರಿ ಕೊಡಬೇಕಂತ ಪಾಯಿಂಟ್ ಟಿ ಒನ್ ಟಿ ಎಮ್ ಸಿ ಅರ್ಧ ಟಿ ಎಮ್ ಸಿ ಸೊ ಮೂಲ ಇದರಲ್ಲಿ ಹಂಚಿಕೆ ಮಾಡಿದ್ದಾರೆ ಹೀಗಾಗಿ ಅದರಲ್ಲಿ ನಾವು ಕ್ಲೇಮ್ ಮಾಡ್ತಿದ್ವಿ ಕೂಡ ಅಂತ ಸೊ ಅದು ಇನ್ನೂ ಇರಿಗೇಷನ್ನವರು ಚರ್ಚೆ ಮಾಡಬೇಕಾಗಿದೆ ಚರ್ಚೆ ಮಾಡಿ ಅದಕ್ಕೆ ಒಂದು ತೀರ್ಮಾನ ಮಾಡಿ ಮಲಪ್ರಭಾ ಡ್ಯಾಮ್ ಎಕ್ಸ್ಕ್ಲೂಸಿವ್ಲಿ ಇದು ಹುಬ್ಳಿ ಧಾರವಾಡ ನೀರು ಹೋಗುತ್ತೆ ಅದರಲ್ಲಿ ಪ್ರೊವಿಜನ್ ಮಾಡಬಹುದಾಗಿತ್ತು ಅಷ್ಟು ಡಿಸ್ಟೆನ್ಸ್ ಮುಂದೆ ಬಂದು ಹಿಡ್ಕಲ್ದಿಂದ ತಗೊಳ್ತಾ ಇರೋದ್ರಿಂದ ಇದು ಅದಕ್ಕೆ ವಿರೋಧ ಹೆಚ್ಚಾಗ್ತಾ ಇದೆ ಹಾಗಾದ್ರೆ ನಮ್ಮ ಜಿಲ್ಲೆಯಲ್ಲಿ ಆಲ್ರೆಡಿ ಸಮಸ್ಯೆ ಇದೆ ಸಮರದಲ್ಲಿ ಸಮಸ್ಯೆ ನಾವು ಹೇಳಿದ್ವಿ ಇನ್ನೂ ಪರ್ಮಿಷನ್ ಹೋದಿಲ್ಲ ಅವ್ರಿಗೆ ಇರಿಗೇಷನ್ ಇಂದ ಅಲ್ಲಿ ಇರಿಗೇಷನ್ ಜೊತೆ ನೀವು ಸಂಪರ್ಕ ಮಾಡಿ ನಮ್ಮ ಅವ್ರ ನಮ್ಮ ಅಭಿಪ್ರಾಯ ಅಭಿಪ್ರಾಯಕ್ಕೆ ನಾವು ನಮ್ಮ ಅಭಿಪ್ರಾಯ ಕೊಡ್ತೀವಿ ಚರ್ಚೆ ಮಾಡಿದ್ವಿ ವರ್ಕ್ ಹತ್ತಿ ಬಗ್ಗೆ ಪ್ಯಾಕೇಜ್ ಮಾಡಿಲ್ಲ ಇನ್ನೂ ಪರ್ಮಿಷನ್ ತಗೋದಿಲ್ಲ ಅವ್ರು ಅದು ಬಂದ್ ಮಾಡಿಸಬೇಕು ಯಾರು ಅನ್ನೋದು ಈಗ ಪ್ರಶ್ನೆ ಇರಿಗೇಷನ್ ಅವ್ರು ಮಾಡಿಸ್ಬೇಕಾದ್ರೆ